ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. ಇಲ್ಲಿಯವರೆಗೂ ದೇವಿ ಮಹಾತ್ಮೆಯ ಪೀಠಿಕ ಅಧ್ಯಾಯ ಮುಕ್ತಾಯ ಆಗಿದೆ. ಆ ದೇವಿಯ ಕೃಪೆಯಿಂದ, ಆ ಅಮ್ಮನ ಅನುಗ್ರಹದಿಂದ ಈ ಒಂದು ದೇವಿ ಮಹಾತ್ಮೆ ಒಂದನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇನು ತೇನ ವಿನಾ ತೃಣಮಪಿ ನ ಚಲತಿ, ಅದೇನು ಆಗಬೇಕಾದ್ರೂ ಕೂಡ ಆ ಅಮ್ಮನ ಕೃಪೆ ಇರಬೇಕು ಅಂತ ಅರ್ಥ. ಇದು ಒಂದನೇ ಅಧ್ಯಾಯ ಪ್ರಾರಂಭ ಮಾಡ್ತಿದ್ದೀವಿ ಅಂದರೂ ಕೂಡ ಆ ಜಗನ್ಮಾತೆ ಕೃಪೆ ವಿನಃ ನಮ್ಮದೇನೂ ಇಲ್ಲ ಅಂತ ಇಲ್ಲಿ ಮನವಿಸ್ಕೊಂಡು ಭಾವಿಸಿ ಈ ಒಂದನೇ ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ದೇವಿ ಮಹಾತ್ಮೆ ಒಂದನೇ ಅಧ್ಯಾಯ ಸೂಚನೆ. ಬ್ರಹ್ಮ ಹರಿರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ಬ್ರಹ್ಮ ನಿರ್ಮಳದ ದೇವಿಯನು ಭಜಿಸಿದರೇಕಚಿತ್ತದಲ್ಲಿ. ಈ ಜ ಬ್ರಹ್ಮ ಹರಿರುದ್ರಾದಿಗಳು, ಬ್ರಹ್ಮ ವಿಷ್ಣು ಮಹೇಶ್ವರರು ಆ ದೇವಿಯ ಸಾಕ್ಷಾತ್ಕಾರಸ್ಕರವಾಗಿ ಧ್ಯಾನವನ್ನು ಮಾಡಿದರು ಎನ್ನುವಂಥ ಒಂದು ಅಧ್ಯಾಯ, ಒಂದನೇ ಪದ್ಯ. ಸೂತ ಪೌರಾಣಿಕಗೆ ಬಹುವಿಖ್ಯಾತ ಶೌನಕರುಗಳು ಮಹಾಸಂಪ್ರೀತಿ ಪಾವನ ಕಥೆಯ ಹೇಳೆಂದೆನಲು ನಸುನಗುತ ಓತು ಹೇಳಿದ ನಾಗಹರುಷದ ಸೇತಿನಿಂದಲಿ ದೇವಿ ಚರಿತವ ಭೂತಳ ಕರಿದಾಗೆ ಪಾರ್ವತಿ ದೇವಿ ಮಹಿಮೆಯನು. ಸೂತ ಪೌರಾಣಿಕರಿಗೆ ಶೌನಕರು ಕೇಳುವಂಥವರಾಗಿದ್ದಾರೆ. ಹೇ ಶೌನ ಸೂತ ಪೌರಾಣ ಪೌರಾಣಿಕರೇ, ಆ ದೇವಿಯ ಮಹಾತ್ಮೆಯನ್ನು ಹೇಳ್ತಕ್ಕಂಥದ್ದು ಅಂಥೇಳಿ, ಇದು ಪ್ರೀತಿಯಿಂದ ಹೇಳ ಹೇಳ್ತಕ್ಕಂಥದ್ದು ಅಂತ ಕೇಳಿದ್ದಾರೆ. ಅದನ್ನು ಹೇಳಿ ಹೇಳ್ರಿ ಅಂತ, ದೇವಿಯ ಮಹಾತ್ಮೆಯನ್ನು ಹೇಳ್ರಿ ಅಂಥೇಳಿ ಕೇಳ್ತಕ್ಕಂಥವರಾದರು. ಇದು ಸಾಮಾನ್ಯ ಅರ್ಥ. ಇದರ ರಹಸ್ಯ ಏನಿದೆ ಅಂದರೆ, ವಿಶೇಷವೇನ ಸಂಪ್ರೀತಿಯಿಂದ ಅಂತ. ಪ್ರೀತಿಯಿಂದ ಅಂದರೆ ಆಯಿತು, ಸಂ ಸಮ್ಯಕ್ ಪ್ರೀತಿಯಿಂದ ಅಂತ, ವಿಶೇಷವಾದ ಸಂಪೂರ್ಣ ಪ್ರೀತಿಯಿಂದ ಕೇಳ್ತಕ್ಕಂಥದ್ದು. ಯಾತಕ್ಕೋಸ್ಕರ ಅಂದರೆ ಪಾವನ ಕಥೆ ಇದು. ಕಥೆ, ಈ ಕಥೆ ಕೇಳಿದರೆ ಪಾವನ ಆಗ್ತದೆ ಅಂತ, ಜನ್ಮ ಉದ್ಧಾರ ಆಗ್ತದೆ ಅಂದರೆ ಮೋಕ್ಷ ಉಂಟಾಗ್ತದೆ ಅಂತ. ಮೊದಲನೇ ಪದ್ಯದಲ್ಲಿ ಇದನ್ನು ಇಲ್ಲಿ ಅಡಗಿಸಿದ್ದಾರೆ, ಮೋಕ್ಷ ಉಂಟಾಗ್ತದೆ ಅಂತ. ಪಾವನ ಕಥೆ ಅಂದರೆ, ಪಾವನ ಅಂದರೆ ಪವಿತ್ರ ಮಾಡ್ತಕ್ಕಂಥದ್ದು, ಸರ್ವ ಪಾಪಗಳನ್ನು ದೂರ ಮಾಡಿ ಮೋಕ್ಷವನ್ನು ಕೊಡ್ತಕ್ಕಂತಹ ಕೆಲಸ ಈ ಒಂದು ಆ ದೇವಿ ಮಹಾತ್ಮೆ ಮಾಡ್ತದೆ ಅಂತ. ನಸು ನಗುತ ಆತ ಬಹಳ ಸಂತೋಷದಿಂದ ಕೇಳ್ತಕ್ಕಂಥವನಾಗಿದ್ದಾನೆ. ಹೇಳ್ತಕ್ಕಂಥ ಪೌರಾಣಿಕರು ಹೇಗೆ ಹೇಳ್ತಾ ಇದ್ದಾರೆ, ಹರುಷದಿಂದಲೇ, ಹರುಷ ಸಂತೋಷ, ಹರ್ಷ ಬಹಳ ಖುಷಿ, ಸೇತಿನಿಂದಲೇ, ಸೇತಿನಿಂದಲೇ ಅಂದರೆ ಆ ಒಳಿದ ಸೆಳೆತ ಇದೆ, ಆ ಪರಬ್ರಹ್ಮದ ಸೆಳೆತ, ಆ ಚೈತನ್ಯದ ಸೆಳೆತ, ಆ ಚಿಚ್ಶಕ್ತಿಯ ಸೆಳೆತ ಆ ಭಾವದಲ್ಲಿ ಒಡಮೂಡಿ ಅವರು ಹೇಳ್ತಕ್ಕಂಥವರಾಗಿದ್ದಾರೆ. ದೇವಿಯ ಚರಿತ್ರೆಯನ್ನು ಭೂತಳಕ್ಕರಿದಾಗೆ ಈ ಎಲ್ಲ ಭೂತಳಕ್ಕೆ ಎಲ್ಲರಿಗೂ ಕೂಡ ಪರಮಾನಂದವಾಗಲಿ ಅಂಥೇಳಿ ದೇವಿ ಮಹಾತ್ಮೆಯನ್ನು, ಪಾರ್ವತಿ ದೇವಿ ಮಹಿಮೆಯನ್ನು ಹೇಳ್ತಕ್ಕಂಥವರಾಗಿದ್ದಾರೆ. ಈ ಮಹಿಮೆ ಮಹಿಮೆ ಅಂದ್ರೇನು? ಏನು ಮ್ಯಾಜಿಕ್ ಅಂತಾರಲ್ಲ, ಅದಕ್ಕೆ ಮಹಿಮೆ ಅನ್ನಲ್ಲ. ಆ ಮೂಲ ಮಹಿಮೆ ಏನು ಅಂದರೆ ಅದೇನು ಮೂಲ ಒಂದಿದೆ, ಅದು ತಿಳ್ಕೊಳ್ಳೋದೇ ಮಹಿಮೆ. ಯಾಕಂದರೆ ಎಲ್ಲದೂ ನಡೀತಾ ಇದೆ, ಈ ಎಲ್ಲ ವ್ಯವಹಾರ ನಡೀತಾ ಇದೆ, ಅದೆಲ್ಲದಕ್ಕೂ ಒಂದು ಚೇತನ ಏನಿದೆ ಅಲ್ಲ, ಚೇತನ, ಆ ಚಿತ್ ಶಕ್ತಿ, ಆ ದೈವತ್ವ ಅನ್ಬೋದು, ಯೂನಿವರ್ಸ್ ಅನ್ಬೋದು, ಭಗವಂತ ಅನ್ಬೋದು, ಏನೋ ಒಂದು ಹೆಸರನ್ನ ಕರಿತೀವಲ್ಲ, ಆ ಒಂದು ಅದನ್ನು ಅರಿತುಕೊಳ್ಳೋದೇ ಮಹಿಮೆ. ಅದನ್ನು ಅರ್ಥಕೊಳ್ಳೋದೇ ದೊಡ್ಡ ಮಹಿಮೆ, ಅದನ್ನು ಬಿಟ್ಟು ಇನ್ನೇನಿಲ್ಲ. ಆ ಮಹಿಮೆಯನ್ನು ಈ ಒಂದು ಪದ್ಯದಲ್ಲಿ ಹೇಳ್ತಕ್ಕಂಥವರಾಗಿದ್ದಾರೆ. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ.